ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆ ನೋಡಿ. ಎಸ್, ಇನ್ನು ರಾಜ್ಯ ರಾಜಕಾರಣದ ಸುದ್ದಿ. yatnal ಉಚ್ಚಾಟನೆ ಬೆನ್ನಲ್ಲೇ ಮತ್ತಿಬ್ಬರಿಗೆ ಬಿಜೆಪಿ ಶಾಕ್ ಕೊಟ್ಟಿದೆ. ಬಿಜೆಪಿಯಿಂದ ಎಸ್.ಟಿ ಸೋಮಶೇಖರ್, ಹೆಬ್ಬಾರ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. yatnal ಉಚ್ಚಾಟನೆ ಆಯಿತು, ಅದರ ಬೆನ್ನಲ್ಲೇ ಮತ್ತಿಬ್ಬರಿಗೆ ಬಿಜೆಪಿ ಹೈಕಮಾಂಡ್ ಶಾಕ್ ಕೊಟ್ಟಿರೋದು. ಎಸ್.ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಬಹಳ ನಿರೀಕ್ಷೆ ಇತ್ತು, ಬಹು ನಿರೀಕ್ಷಿತ ಇತ್ತು. ಯಾಕೆ ಅಂತ ಅಂದ್ರೆ ಬಹಳಷ್ಟು ದಿನಗಳಿಂದ ಎಸ್.ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವರು ಬಿಜೆಪಿಯ ಯಾವ ಸಭೆಗಳಲ್ಲೂ ಕಾಣಿಸಿಕೊಳ್ತಾ ಇರಲಿಲ್ಲ, ಯಾವ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗ್ತಾ ಇರಲಿಲ್ಲ. ಅದರಲ್ಲೂ ಬಹಿರಂಗವಾಗಿನೇ ಎಸ್.ಟಿ ಸೋಮಶೇಖರ್ ಕಾಂಗ್ರೆಸ್ ನಾಯಕರ ಜೊತೆಗೆ ಗುರುತಿಸಿಕೊಳ್ತಾ ಇದ್ರು. ಎಲ್ಲಾದ್ರೂ ಮಾತನಾಡಬೇಕಾದಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ, ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಬಾಯಿ ತುಂಬಾ ಹೊಗಳ್ತಾ ಇದ್ರು. ಫೈನಲಿ ಈಗ ಬಿಜೆಪಿಯಿಂದ ಎಸ್.ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಮೊನ್ನೆ ಮೊನ್ನೆ ತಾನೇ yatnal ಅವರನ್ನ ಉಚ್ಚಾಟನೆ ಮಾಡಲಾಯಿತು. ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಈ ಇಬ್ಬರನ್ನು ಉಚ್ಚಾಟನೆ ಮಾಡಲಾಗಿದೆ, ಸೋಮಶೇಖರ್ ಮತ್ತು ಹೆಬ್ಬಾರ್. ಈಗ ಒಟ್ಟಾರೆಯಾಗಿ ಇದೇ ವರ್ಷ ಮೂವರು ಬಿಜೆಪಿಯ ನಾಯಕರನ್ನ ಬಿಜೆಪಿ ಹೈಕಮಾಂಡ್ ಉಚ್ಚಾಟನೆ ಮಾಡದಂಗಾಯ್ತು. ಬಹಳ ಪ್ರಮುಖವಾಗಿ ಒಂದು basangouda patil yatnal ಅವರನ್ನ ಉಚ್ಚಾಟನೆ ಮಾಡಿದ್ರು. ಅದಾದ ನಂತರ ಯಾರು ಅನ್ನೋ ಪ್ರಶ್ನೆ ಇತ್ತು, ಪ್ರಶ್ನೆಗೆ ಉತ್ತರ ಕೂಡ ಇತ್ತು, ಎಸ್.ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅಂತ ಹೇಳಿ. ಎಸ್.ಟಿ ಸೋಮಶೇಖರ್ ಬಿಡಿ, ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಂದಿದ್ದು, ಕಾಂಗ್ರೆಸ್ ನಾಯಕರ ಜೊತೆಗೇನೆ ಓಡಾಡ್ತಾ ಇದ್ರು. ಯಾವಾಗ ಮಾತನಾಡಿದ್ರು ಕೂಡ ಅವರು ಕಾಂಗ್ರೆಸ್ನವರೇ ಅಂತ ಅನಿಸ್ತಾ ಇತ್ತು. ಆ ರೀತಿಯಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ರು ಎಸ್.ಟಿ ಸೋಮಶೇಖರ್. ಎಲ್ಲೆಲ್ಲಿ DCM ಸಾಹೇಬರು ಹೋಗ್ತಾರೆ ಅವ್ರ ಜೊತೆಗೆ ಹೋಗ್ತಾ ಇದ್ರು, ಎಲ್ಲೆಲ್ಲಿ CM ಇರ್ತಾರೆ ಅವ್ರ ಜೊತೆಗೆ ಹೋಗ್ತಾ ಇದ್ರು. ಯಾವಾಗ ಮಾತನಾಡಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿನೇ ಮಾತನಾಡ್ತಾ ಇದ್ರು. ಬಿಜೆಪಿ ನಾಯಕರ ಜೊತೆಗೆ ಕಂಡೇ ಇಲ್ಲ ಇವರು, ಕಾಣಿಸಿಕೊಳ್ತಾನೆ ಇರ್ಲಿಲ್ಲ. ಆದ್ರೂ ಹೇಳ್ತಾ ಇದ್ರು, ನಾನು ಪಕ್ಷದ ವಿರುದ್ಧ ಯಾವುದೇ ರೀತಿಯಾಗಿ ಮಾತನಾಡ್ತಾ ಇಲ್ಲ, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನಾನು ಮುಖ್ಯಮಂತ್ರಿಗಳ ಜೊತೆಗೆ ಹೋಗ್ತೀನಿ, ಚರ್ಚೆ ಮಾಡೋದಕ್ಕೆ ಉಪಮುಖ್ಯಮಂತ್ರಿಗಳ ಜೊತೆಗೆ ಹೋಗ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ರು ಇದೇ ಎಸ್.ಟಿ ಸೋಮಶೇಖರ್. ಇವರ ವಿರುದ್ಧನೇ ಬಿಜೆಪಿಯ ನಾಯಕರೆಲ್ಲ ಕೆಂಡ ಕಾರ್ತಾ ಇದ್ರು. ಬಹಿರಂಗವಾಗಿನೇ ಎಸ್.ಟಿ ಸೋಮಶೇಖರ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು ಬಿಜೆಪಿಯಲ್ಲಿ. ಇವರೇನು ಬಿಜೆಪಿಯಲ್ಲಿದ್ದಾರಾ ಕಾಂಗ್ರೆಸ್ನಲ್ಲಿದ್ದಾರಾ ಅನ್ನೋ ನಿಟ್ಟಿನಲ್ಲಿ. ಈ ಹಿಂದೆ ಆಪರೇಷನ್ ಕಮಲ ಆದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಂತ ನಾಯಕರಿವರು ಎಸ್.ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವರು.
ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಸಂದರ್ಭದಲ್ಲಿ ಆಪರೇಷನ್ ಕಮಲ ಮಾಡಲಾಗಿತ್ತು. ಕಾಂಗ್ರೆಸ್ನಲ್ಲಿದ್ದಂತಹ 17 ಜನ ನಾಯಕರನ್ನ ಬಿಜೆಪಿಗೆ ಕರೆತರಲಾಗಿತ್ತು. ಆ ಪೈಕಿ ಬಂದವರಲ್ಲಿ ಇವರು ಕೂಡ ಇಬ್ರು, ಎಸ್.ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್. ಈ ಕ್ಷಣದಿಂದಲೇ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. yatnal ಉಚ್ಚಾಟನೆಯ ಬೆನ್ನಲ್ಲೇ ಈ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ಮೊದಲೇ ಅಂದಾಜಿಸಲಾಗಿತ್ತು. ಫೈನಲಿ ಈ ಇಬ್ಬರು ನಾಯಕರನ್ನ ಬಿಜೆಪಿ ಉಚ್ಚಾಟನೆ ಮಾಡಿ ಆದೇಶವನ್ನ ಹೊರಡಿಸಿದೆ. ಪದೇ ಪದೇ ಕಾಂಗ್ರೆಸ್ ಜೊತೆಗೇನೆ ಗುರುತಿಸಿಕೊಳ್ತಾ ಇದ್ರು ಈ ಇಬ್ಬರು ಶಾಸಕರು. ಕಳೆದ ತಿಂಗಳಷ್ಟೇ ಈ ಇಬ್ಬರು ಶಾಸಕರಿಗೆ ಶಿಸ್ತು ಸಮಿತಿ, ಬಿಜೆಪಿಯ ಶಿಸ್ತು ಸಮಿತಿ ನೋಟಿಸ್ ಅನ್ನು ಕೂಡ ಕೊಟ್ಟಿತ್ತು. ಪಕ್ಷದ ಚಟುವಟಿಕೆಯಿಂದ ದೂರ ಉಳಿದಿದ್ರು ಈ ಇಬ್ಬರು ನಾಯಕರುಗಳು. ಪಕ್ಷ ಹಮ್ಮಿಕೊಂಡಿದ್ದಂತ ಯಾವುದೇ ಸಭೆ ಸಮಾರಂಭಗಳಾಗಲಿ, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಗಳಲ್ಲಿ ಆಗಲಿ ಈ ಇಬ್ಬರು ನಾಯಕರು ಭಾಗಿಯಾಗಿರ್ಲಿಲ್ಲ, ಭಾಗಿಯಾಗ್ತಾನೂ ಇರಲಿಲ್ಲ. ಕಾರಣ, ಇವರಿಗೆ ಕಾಂಗ್ರೆಸ್ ಮೇಲೆ ಅತೀವ ಪ್ರೀತಿ ಬಂದಂಗೆ ಕಾಣಿಸ್ತಾ ಇತ್ತು. ಇದನ್ನ ಗಮನಿಸಿದ್ದಂತ ಬಿಜೆಪಿಯ ನಾಯಕರು ಬಹಿರಂಗವಾಗಿಯೇ ಇವರಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಅದಾದ ನಂತರ ಬಿಜೆಪಿಯ ಶಿಸ್ತು ಸಮಿತಿ ಇವರಿಗೆ ನೋಟಿಸ್ ಕೂಡ ಕೊಟ್ಟಿತ್ತು. ಫೈನಲಿ ಎಸ್.ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವರನ್ನ ಉಚ್ಚಾಟನೆ ಮಾಡಿ ಬಿಜೆಪಿ ಆದೇಶವನ್ನ ಹೊರಡಿಸಿದೆ. ಕಾಂಗ್ರೆಸ್ನಿಂದ ಬಂದಂತ ನಾಯಕರವರು ಬಿಜೆಪಿಗೆ. ಅದಾದ ನಂತರ ಬಿಜೆಪಿ ಎಲೆಕ್ಷನ್ ನಲ್ಲಿ ಸೋಲುತ್ತೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಸಿಕ್ಕಾಪಟ್ಟೆ ಗೊಂದಲ. ಎಸ್.ಟಿ ಸೋಮಶೇಖರ್ ಅವರಂತೂ ಬಹಿರಂಗವಾಗಿಯೇ ಕಾಂಗ್ರೆಸ್ ನಾಯಕರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ರು, ಬಹಿರಂಗವಾಗಿನೇ. ಮತ್ ಕೇಳಿದ್ರೆ ಇಲ್ಲ, ನಾನು ಬಿಜೆಪಿಯಲ್ಲೇ ಇದ್ದೀನಿ, ನನಗೂ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ, ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, DCM DK Shivakumar ಅವರು ಕೂಡ ಅಷ್ಟೇ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮನ್ನ ಕರೆದಿದ್ರು, ಮಾತನಾಡೋದಕ್ಕೆ ಹೋಗಿದ್ವಿ, DCM ಕೂಡ ಉತ್ತಮ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು ಇದೇ ಎಸ್.ಟಿ ಸೋಮಶೇಖರ್. ಬಿಜೆಪಿಯಲ್ಲಿ ಇದ್ಕೊಂಡು ಅಪೋಸಿಷನ್ ಪಾರ್ಟಿ ಲೀಡರ್ಗಳನ್ನ ಹೊಗಳಿದ್ರೆ ಬಿಜೆಪಿ ಅವರು ಸುಮ್ಮನೆ ಇದ್ದು ಬಿಡ್ತಾರ? ಹೆಂಗ್ ತಡ್ಕೊಳ್ಳೋಕೆ ಸಾಧ್ಯ ಹೇಳಿ? ಇನ್ನು ಹೆಬ್ಬಾರ್ ಅವರು ಮಾತನಾಡ್ತಾ ಇರ್ಲಿಲ್ಲ, ಆದ್ರೆ ಬಿಜೆಪಿಯ ಚಟುವಟಿಕೆಗಳಿಂದ ದೂರ ಇದ್ರಷ್ಟೇ. ಬಹಳ ಕಡಿಮೆ ಹೆಬ್ಬಾರ್ ಅವರು ಮಾತಾಡೋದು. ಬಿಜೆಪಿಯ ಯಾವೊಂದು ಸಭೆ ಸಮಾರಂಭ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಭಾಗಿಯಾಗ್ತಾ ಇರಲಿಲ್ಲ.
ಬಿಜೆಪಿ ಕಚೇರಿಗೆ ಬಂದು ಎಷ್ಟು ವರ್ಷ ಆಯ್ತೋ ಏನೋ ಹೆಬ್ಬಾರ್ ಅವರು, ಎಸ್.ಟಿ ಸೋಮಶೇಖರ್ ಅವರು ಬರ್ತಾನೆ ಇರಲಿಲ್ಲ. ಇದನ್ನೆಲ್ಲ ಗಮನಿಸಿದಂತ ಬಿಜೆಪಿಯ ಶಿಸ್ತು ಸಮಿತಿ ಇವರಿಗೆ ನೋಟಿಸ್ ಕೂಡ ಕೊಟ್ಟಿತ್ತು ಕಳೆದ ತಿಂಗಳು. ಅದಕ್ಕೆ ಉತ್ತರನೂ ಕೊಟ್ಟಿಲ್ಲ ಅಂತ ಕಾಣಿಸುತ್ತೆ. ಇವರು ಉತ್ತರ ನೀಡಿಲ್ಲ. ಹೌದು ನೋಡಿ, ಹೈಕಮಾಂಡ್ ಕೊಟ್ಟಿದ್ದಂತ ನೋಟಿಸ್ಗೆ ಉತ್ತರ ನೀಡದ್ದಕ್ಕೆ ಇವರಿಬ್ಬರನ್ನ ಈಗ ಉಚ್ಚಾಟನೆ ಮಾಡಲಾಗಿದೆ. ಈ ಕ್ಷಣದಿಂದಲೇ 6 ವರ್ಷಗಳ ಕಾಲ ಇಬ್ಬರು ಉಚ್ಚಾಟನೆ ಆಗಿದ್ದಾರೆ. ಇದು ಬಹಳ ನಿರೀಕ್ಷೆ ಇದ್ದೇ ಇತ್ತು. basangouda patil yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಇನ್ನೂ ಒಂದಿಷ್ಟು ಜನ ಇದ್ದಾರೆ, ಅವರಿಗೂ ಕೂಡ ಇದೇ ಪಾಠ ಅನ್ನೋ ನಿಟ್ಟಿನಲ್ಲಿ ಹೇಳಲಾಗ್ತಾ ಇತ್ತು. ಬಿಜೆಪಿಯಲ್ಲಿ ಹೆಂಗಾಗಿತ್ತು ಅಂದ್ರೆ, basangouda patil yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಇಂಥ ನಾಯಕರೆಲ್ಲ ಬುದ್ಧಿ ಕಲಿತಾರೆ ಅಂತಾನೆ ಅವ್ರು ಭಾವಿಸಿದ್ರು. ಆದ್ರೆ ಎಸ್.ಟಿ ಸೋಮಶೇಖರ್ ಹೆಬ್ಬಾರ್ ಅವರು ಯಾವುದೇ ಕಾರಣಕ್ಕೂ ಬಿಜೆಪಿಯ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲೇ ಇಲ್ಲ, ಬಿಜೆಪಿ ನಾಯಕರ ಸಂಪರ್ಕದಲ್ಲಿ ಬರಲೇ ಇಲ್ಲ. ಇದು ಬಿಜೆಪಿಗೆ ಕೋಪ ತರಿಸಿದ್ದು. ಹೆಬ್ಬಾರ್ ಬಹಳ ಮಾತನಾಡದೆ ಹೋದ್ರು ಕೂಡ ಸೈಲೆಂಟ್ ಆಗಿದ್ರು. ಬಿಜೆಪಿ ಕಾಂಗ್ರೆಸ್ನ ವಿರುದ್ಧ ಪ್ರತಿಭಟನೆ ಮಾಡ್ತು. ಈ ಹಿಂದೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಹರಿಹಾಯ್ತಾ ಇದ್ರೆ, ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ, ಹೋರಾಟವನ್ನ ಮಾಡ್ತಾ ಇದ್ರೆ, ಇವರಿಬ್ರು ಬಹಳ ಸೈಲೆಂಟ್, ಗಪ್ಚುಪ್ ಆಗಿದ್ರು. ಆದ್ರೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಎಸ್.ಟಿ ಸೋಮಶೇಖರ್ ಸಿಎಂ ಸಿದ್ದರಾಮಯ್ಯನವರ ಪರವಾಗಿನೇ ಬ್ಯಾಟ್ ಬೀಸಿದ್ರು. ಅದು ಬಿಜೆಪಿಗೆ ಮುಜುಗರವನ್ನ ತಂದಿತ್ತು. ಬಿಜೆಪಿಯ ನಾಯಕನ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಆ ತರದ ವ್ಯಕ್ತಿ ಅಲ್ಲ, ಅವ್ರ ಮೇಲೆ ಸುಖ ಸುಮ್ಮನೆ ಆರೋಪವನ್ನ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ನಾಯಕ ಎಸ್.ಟಿ ಸೋಮಶೇಖರ್. ಆದ್ರೆ ಇವ್ರು ನೋಡಿದ್ರೆ ಈ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ವ್ಯಂಗ್ಯ ಮಾಡಿದ್ರು ಬಿಜೆಪಿಯ ವಿರುದ್ಧ. ಸೊ ಹಿಂಗಾದಾಗ ಬಿಜೆಪಿಗೆ ಸಿಕ್ಕಾಪಟ್ಟೆ ಮುಜುಗರ ಆಗ್ಬಿಟ್ಟಿತ್ತು ಈ ನಾಯಕರುಗಳಿಂದ. ಇದನ್ನ ಬಿಜೆಪಿಗೆ ತಡ್ಕೊಳ್ಳೋದಕ್ಕಾಗ್ತಾ ಇರ್ಲಿಲ್ಲ. ಇವರಿಬ್ಬರನ್ನ ಒಂದು ಪಕ್ಷದಿಂದ ಹೊರಗಡೆ ಹಾಕಬೇಕು, ಇಲ್ಲ ಅಂತ ಅಂದ್ರೆ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು, ಪ್ರಾಮಾಣಿಕವಾಗಿರಬೇಕು ಪಕ್ಷಕ್ಕೆ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು. ಆದ್ರೆ ಇವರಿಬ್ರು ಮಾತ್ರ ಪಕ್ಷದ ಯಾವುದೇ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇರಲಿಲ್ಲ. ಬಿಜೆಪಿಯ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟರು ಕೂಡ ಕ್ಯಾರೆ ಅಂದಿರ್ಲಿಲ್ಲ. ಹಾಗಾಗಿ ಫೈನಲ್ ಈಗ ಉಚ್ಚಾಟನೆ ಮಾಡಲಾಗಿದೆ.